ನಮ್ಮ ಭಾರತ ದೇಶದ ಸಂಸತ್ತಿನಲ್ಲಿ ಈ ಭಾರತ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕಾಗಿ ನಮ್ಮ ಗುಲ್ಬರ್ಗ ಬಾರ್ ಅಸೋಸಿಯೇಷನ್ ವತಿಯಿಂದ ಉಗ್ರವಾಗಿ ಖಂಡಿಸುತ್ತೇವೆ. ಅದರಂತೆ ಸಂಸತ್ತಿನಲ್ಲಿ ನಮ್ಮ ಅಂಬೇಡ್ಕರ್ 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 ಅಂತ ಹೇಳಿದರೆ, ಇದೇ ರೀತಿ ದೇವರ ಹೆಸರು ಹೇಳಿದರೆ ನೀವು ಏಳು ಜನ್ಮ ಉದ್ಧಾರವಾಗ್ತೀರಿ ಅಂತ ಹೇಳಿ ಏನು ಮೂಢನಂಬಿಕೆಗೆ ಈ ಜಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಾರ್ವಜನಿಕರನ್ನು ಮೂಢನಂಬಿಕೆಗೆ ಒಪ್ಪಿಸುವಂತ ಮನಸ್ಥಿತಿ ಇರುವ ಈ ಅಮಿತ್ ಶಾ ಅವರನ್ನು ಕೂಡಲೇ ಗೃಹ ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕಂತ ಹೇಳಿ ಈ ಮೂಲಕ ನಾನು ಕೇಂದ್ರ ಸರ್ಕಾರವನ್ನು ಮತ್ತು ರಾಷ್ಟ್ರಪತಿಯವರನ್ನು ಒತ್ತಾಯಿಸುತ್ತೇವೆ. ಅದರಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಿದ್ದಂಗೆ ಅವರು ಅವರು ದೇವರೇ. ಯಾಕೆಂದರೆ ಸಬ್ಕಾ ಮಾಲೀಕ್ ಏಕ್ ಏನದ ಅದು ಯಾವ ದೇವರಿಗೆ ಒಪ್ಪಬೇಕಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು ಒಬ್ಬರೇ ಮಾತ್ರ ಸಬ್ಕಾ ಮಾಲೀಕ್ ದೇವರು, ಸಬ್ಕಾ ಮಾಲೀಕ್ ಏಕ್ ದೇವರು. ಅವರನ್ನು ನಿಂದಿಸಿದರೆ ಈ ಭಾರತ ದೇಶ, ಈ ಭಾರತ ಜನ ಜನತೆ, ಸಾರ್ವಜನಿಕರು ಎಂದೂ ಸಹಿಸಿಕೊಳ್ಳುವುದಿಲ್ಲ. ಯಾರೇ ಇರಲಿ ಅವರು ಈ ಸಂವಿಧಾನವನ್ನು ವಿರೋಧಿಸಿ ಸಂವಿಧಾನ ಪೀತಾಮಗೆ ಯಾರಾದರೂ ನಿಂದನೆ ಮಾಡಿದರೆ, ವೈಯಕ್ತಿಕವಾಗಿ ಟೀಕೆ ಮಾಡಿದರೆ ಈ ಭಾರತ ದೇಶ ಅಷ್ಟೇ ಅಲ್ಲ, ಈ ವಿಶ್ವ ಈ ವಿಶ್ವವನ್ನು ಸಹಿಸಿಕೊಳ್ಳುವುದಿಲ್ಲ. ಇದನ್ನು ಅರಿತದರೂ ಸಹ ಈ ಗುಂಡಾ ಸಂಸ್ಕೃತಿಯನ್ನು ಮುಂದುವರಿಸಿದ ಅಮಿತ್ ಶಾ ಅವರನ್ನು ಕೂಡಲೇ ವಜಾ ಮಾಡಬೇಕಂತೇಳಿ ಗುಲ್ಬರ್ಗಾ ವಕೀಲರ ಸಂಘ ಸಂಘದ ಪರವಾಗಿ ಮತ್ತೊಮ್ಮೆ ಒತ್ತಾಯಿಸುತ್ತೇನೆ, ಉಗ್ರವಾಗಿ ಖಂಡಿಸುತ್ತೇನೆ.
ಲಿಂಗರಾಜ್ ವಕೀಲರು ಈ ಕಲಬುರಗಿಯಲ್ಲಿ ಕಲಬುರಗಿ ಜಿಲ್ಲಾ ನ್ಯಾಯಾಲಯದಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಾ ಮಾಡ್ತಾ ಇದ್ದೇನೆ. ಈ ಭಾರತ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಇವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಸಂವಿಧಾನದ ಪಿತನಾಗಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ವಿರುದ್ಧ ಹೇಳಿಕೆಗಳನ್ನು ನೀಡಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಸಮಾಜವನ್ನು ಹದಗೆಡಿಸುವ ಸ್ಥಿತಿಯಲ್ಲಿ ತಂದಿದ್ದಾರೆ. ಮನುಸ್ಮೃತಿಯನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಏನು ಅಂತಂದ್ರೆ ಒಂದು ಕೆಟ್ಟ ಹುನ್ನಾರವನ್ನು ಮಾಡಿ ಆಮೇಲೆ ಏನು ಅಂತಂದ್ರೆ ನಮ್ಮ ಆ ತಳ ಸಮುದಾಯದವರಿಗೆ ಏನು ಅಂತಂದ್ರೆ ಯಾವುದೇ ರೀತಿ ಆ ಆಸ್ಪದಗಳು ಸಿಗಬಾರ್ದು ಅಂತ ಹೇಳಿ ಒಂದು ಹುನ್ನಾರವನ್ನು ನಡೆಸಿ ಏನು ಅಂತಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ಆ, ಹೇಳಿಕೆಗಳನ್ನು ಕೊಟ್ಟಿರ್ತಾರೆ.
ಬಾಬಾ ಸಾಹೇಬ್ರ ಹೆಸರು ತಗೊಳ್ಳೋದಕ್ಕಿಂತ ದೇವ್ರ ಹೆಸರು ತಗೊಳ್ಳೋದು ಲೇಸು ಅಂತ ಏನು ಹೇಳಿರೋದು ಇದು ಖಂಡನೀಯ ವಿಷಯ. ಆಮೇಲೆ ಏನಂತಂದ್ರೆ ಜ್ಞಾನದ ಸಂಪತ್ತಾದಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಇಡೀ ವಿಶ್ವವೇ ಏನು ಅಂತಂದ್ರೆ ಜ್ಞಾನದ ದಿನವಾಗಿ, ವಿಶ್ವ ಜ್ಞಾನದ ದಿನವನ್ನಾಗಿ ಆಚರಿಸ್ತಾ ಇದೆ. ಅದರ ಬಗ್ಗೆ ಕಿಂತಷ್ಟು ಏನು ಅಂತಂದ್ರೆ ಆ, ಯಾವುದೇ ಥರದ ಮರ್ಯಾದೆಯನ್ನು ಕೊಡದೆ ಈ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿರುವಂಥ ಆ, ಭಾರತ ಸರ್ಕಾರದ ಗೃಹ ಮಂತ್ರಿ ಈ ಕೂಡಲೇ ರಾಜೀನಾಮೆ ಕೊಟ್ಟು ಕೆಳಗಿಳಿದು ನಮ್ಮ ಭಾರತ ಸರ್ಕಾರದ ಸಂವಿಧಾನವನ್ನು ಒಪ್ಪದಂಥ ಈ ಆ, ಅಂಬೇಡ್ಕರ್ ವಿರೋಧಿ ದೇಶ ಬಿಟ್ಟು ತೊಲಗಬೇಕೆಂದು ಈ ಮೂಲಕ ನಾವು ಕೇಳ್ಕೊಳ್ತೇವೆ.